ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Bhakthi siriಯ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಇಂದಿನ ದಿವಸ ರಾಯರ ವರ್ಧಂತಿ ದಿವಸ. ಬಹಳ ಸಂಭ್ರಮ ದಿವಸ ನಮಗೆ ಇವತ್ತು. ಯಾಕೆ ಅಂತಂದರೆ, ವರ್ಧಂತಿ ದಿವಸ ಅಂದ್ರೇನು? ಜನ್ಮದಿನ ಅಂತ ಅರ್ಥ. ಜನ್ಮದಿನ ಅಂದರೆ ಹುಟ್ಟದ ಹಬ್ಬ, ಹ್ಯಾಪಿ ಬರ್ತ್ಡೇ ಅಂತ ನಾವು ಕರೀತಾ ಇರ್ತೀವಿ. ಎಲ್ಲ ನಮ್ಮ ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ಳಿಕ್ಕೆ ನಮಗೆ ತುಂಬ ಇಷ್ಟ. ಅದಕ್ಕೆ ಒಂದು ವರ್ಷದ ಹಿಂದೆನೇ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಆದರೆ ಗುರುಗಳ ಹುಟ್ಟದ ಹಬ್ಬ ಅಂತ ಬಂದಾಗ ಎಷ್ಟು ಸಂಭ್ರಮದಿಂದ ನಾವು ಆಚರಿಸಬೇಕು, ಅದನ್ನು ಜಾಸ್ತಿ ಮಾಡಿದಷ್ಟು ನಮ್ಮ ಹುಟ್ಟು ಹಬ್ಬ ಸಾರ್ಥಕ ಆಗತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರೀತಿಯ ಗುರುಗಳು ಮಂತ್ರಾಲಯದ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ರಾಯರನ್ನು ನೆನಪಿಸ್ಕೊಳ್ಳದೆ ಇರೋನು ಇಲ್ಲವೇ ಇಲ್ಲ. ಅಷ್ಟು ಭಕ್ತಿ ಶ್ರದ್ಧೆಗಳನ್ನು ಎಲ್ಲರೂ ರಾಯರ ಭಕ್ತರು ತಾವು ಅಳವಡಿಸ್ಕೊಂಡಿರ್ತಾರೆ. ಅಂಥ ಪುಣ್ಯಾತ್ಮರಾದ ರಾಯರ ಜನ್ಮದಿನ ಇವತ್ತು. ಇವತ್ತೇನು ಮಾಡ್ಬೇಕು ನಾವು? ರಾಯರ ಅನುಗ್ರಹಕ್ಕೆ ಹೇಗೆ ಪಾತ್ರರಾಗಬೇಕು? ರಾಯರೆಲ್ಲಿದ್ದರೂ ನಮಗೆ ಅನುಗ್ರಹಿಸ್ತಾರೆ, ಅದರಲ್ಲೇನು ಸಂಶಯನೇ ಇಲ್ಲ. ಮನೆಯಲ್ಲಿದ್ದು ನಾವು ರಾಘವೇಂದ್ರ ರಾಘವೇಂದ್ರ ಅಂದರೂ ರಾಯರು ಯಾರನ್ನಾರು ಕಳಿಸಿ ಆದರೂ, ನಮ್ಮ ಕನಸಲ್ಲಿ ಬಂದಾದರೂ ಹೇಗೋ ಒಂದು ರೀತಿ ಸೂಚನೆ ಕೊಟ್ಟು ನಮಗೆ ಖಂಡಿತ ಅನುಗ್ರಹಿಸೋದ್ರಲ್ಲಿ ಸಂಶಯನೇ ಇಲ್ಲ.
ಹಾಗಾದರೆ ರಾಯರಿಗೆ ಪ್ರೀತಿ ಆಗಬೇಕು ಅಂದ್ರೆ ನಾವೇನು ಕೆಲಸ ಮಾಡಬೇಕು ಅಂದಾಗ ಇದನ್ನು ಮಾಡಬೇಕಂತೆ, ಅವರ ಬಗ್ಗೆ ಕೇಳಬೇಕಂತೆ. ರಾಯರ ಬಗ್ಗೆ ಏನು ಕೇಳಬೇಕು? ರಾಯರ ಬಗ್ಗೆ ಅನುಭವನ, ಅವರ ಮಹಿಮೇನ ಅಂದರೆ ಅದಕ್ಕಿಂತ ಮುಖ್ಯವಾಗಿ ರಾಯರ ಜೀವನ ಚರಿತ್ರೆಯಲ್ಲಿ ಬಂದ ಕೆಲವು ರಹಸ್ಯವಾದ ಘಟನೆಗಳಿದೆ, ಬಹಳ ಸೊಗಸಾಗಿ ವರ್ಣಿಸಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳಿಯಬೇಕಾದ ಅಂಶಗಳು ಯಾವುದು ಅಂದಾಗ, ಇವರ ಪೂರ್ವಜರು ಯಾರು, ಅವರ ತಂದೆ, ಅವರ ತಾಯಿಯ ಬಗ್ಗೆ, ಅವರ ಪತ್ನಿ, ಮತ್ತು ಅವರು ಯಾವ ಗುರುಗಳ ಬಳಿ ಕಲಿತರು, ಹೀಗೆ ಪ್ರತಿಯೊಂದು ವಿಷಯಗಳನ್ನು ಇವತ್ತಿನ ದಿವಸ ಚಿಂತಿಸಿದಾಗ ಮನೆ ಮನೆಗಳಲ್ಲೆಲ್ಲ ಸಂಭ್ರಮ ನಮಗುಂಟಾಗತ್ತೆ. ಅವರು ಹುಟ್ಟಿದ್ರು ಅಂದರೆ ಅವರು ಭೂಲೋಕದಲ್ಲಿ ಅವತರಿಸಿದ್ರು ಇಂದಿನ ದಿವಸ. ಅವರು ಅವತರಿಸೋದು ಭೂಲೋಕದಲ್ಲಿ, ನಮ್ಮ ಮನಸ್ಸಿನ ಒಳಗಡೆ ರಾಯರು ಬಂದು ಅವತರಿಸಬೇಕು, ಅವರು ಹುಟ್ಟಬೇಕು ನಮ್ಮ ಮನಸ್ಸಿನಲ್ಲಿ, ಅವರ ಬಗ್ಗೆ ನಮ್ಮ ಶ್ರದ್ಧಾಭಕ್ತಿಗಳು ಉಂಟಾಗಬೇಕು ಅಂತ. ಆದರೆ ರಾಯರು ಹುಟ್ಟಿದ ಒಂದು ಸುಂದರವಾದ ಘಟನೆಯನ್ನು ಇಂದಿನ ದಿವಸ ಕೇಳಬೇಕು. ಈ ರಾಯರ ಜನ್ಮ ದಿವಸ ನಾವು ಯೋಚಿಸಿದ್ರೆ ರಾಯರು ಹೇಗೆ ಹುಟ್ಟಿದ್ರು ಅಂತ ನಮ್ಮ ಮನೆ ಮನೆಗಳಲ್ಲಿ ಯಾರಿಗೆ ಸಂತಾನ ಭಾಗ್ಯ ಆಗಬೇಕು, ಇನ್ನು ಸಂತಾನ ಆಗಿಲ್ಲ ಗೃಹಸ್ಥರಿಗೆ, ಅಂಥವ್ರಿಗೆ ವಿಶೇಷವಾದ ಸಂತಾನವನ್ನ ಆ ರಾಯರು ಕರುಣಿಸ್ತಾರೆ. ಅಂಥ ಮಹಾಪುಣ್ಯಾತ್ಮ ತಾವು ಲೋಕದಲ್ಲಿ ಬಂದಿದ್ದಾರೆ ಅಂತಾದರೆ ನಮ್ಮ ಮನೆ ಮನೆಗಳಲ್ಲಿ ವಿಶೇಷವಾದ ಅಭಿವೃದ್ಧಿಯನ್ನ ಉಂಟು ಮಾಡ್ತಾರೆ. ಈ ನಿಟ್ಟಿನಲ್ಲಿ ನಾವು ರಾಯರ ಜನ್ಮ ದಿವಸವಾದ ಇಂದು ರಾಯರ ಬಗ್ಗೆ ನಾವು ಕೇಳ್ತಾ ಹೋಗೋಣ. ಎಲ್ಲಿಂದ ಶುರು ಮಾಡ್ಬೇಕು ನಾವು ರಾಯರ ಬಗ್ಗೆ ಕೇಳ್ತಾ? ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗ್ಬೇಕು. ಕೃಷ್ಣದೇವರಾಯನ ಹೆಸರನ್ನ ಕೇಳದೆ ಇರೋರಿಲ್ಲ. ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯವನ್ನ ನೋಡ್ತಾ ಇದ್ದವನು. ಅಂಥ ಕೃಷ್ಣದೇವರಾಯನಿಗೆ ಗುರುಗಳಾಗಿದ್ದವರು ವ್ಯಾಸರಾಜರು ಅಂತ. ನಾವು ಇಂದಿನ ದಿವಸ ರಾಯರೇ ವ್ಯಾಸರಾಜರು, ವ್ಯಾಸರಾಜರೇ ರಾಯರು ಅಂತ ನಮಗೆಲ್ರಿಗೂ ಗೊತ್ತು. ಮೊದಲು ವ್ಯಾಸರಾಜರಾಗಿ ಬಂದಿದ್ದವರು ಕೃಷ್ಣದೇವರಾಯನ ಗುರುಗಳಾಗಿ ಬಂದಿದ್ರು, ನಂತರ ರಾಘವೇಂದ್ರ ಸ್ವಾಮಿಗಳಾಗಿ ಅವರೇ ಬಂದರು ಅಂತ ನಾವು ಕೇಳ್ತಾ ಇರ್ತೀವಿ. ವ್ಯಾಸರಾಜರು ಎಂಥವ್ರು? ಒಂದೇ ಮಾತಲ್ಲಿ ನೀವು ನೆನಪಿಸ್ಕೊಳ್ಬೇಕು ಅಂದರೆ, ಒಂದು ಕೃಷ್ಣದೇವರಾಯನ ಗುರುಗಳು, ಮತ್ತೊಂದು ಪುರಂದರದಾಸರ ಗುರುಗಳು ವ್ಯಾಸರಾಜರು. ಅಂಥ ವ್ಯಾಸರಾಜರೇ ಮುಂದಕ್ಕೆ ರಾಯರಾಗಿ ಬರ್ತಾರೆ. ವ್ಯಾಸರಾಜರ ವೃಂದಾವನ ನಮಗೆ ಗೊತ್ತಿದೆ, ನವ ವೃಂದಾವನ ಅಂತ ಪ್ರಸಿದ್ಧ. ಹೊಸಪೇಟೆ ಹತ್ತಿರದಲ್ಲಿ ಆನೆಗೊಂದಿ ಅಂತ ಕ್ಷೇತ್ರ ಇದೆ, ಅಲ್ಲಿ ವ್ಯಾಸರಾಜರಿರ್ತಾರೆ, ಕೃಷ್ಣದೇವರಾಯನ ಗುರುಗಳು. ಆ ಕೃಷ್ಣದೇವರಾಯ ತಾನು ಒಬ್ಬರ ಹತ್ರ ವೀಣೆ ಕಲಿತಾ ಇರ್ತಾನಂತೆ. ಒಬ್ಬ ರಾಜ, ಅವನು ಯಾಕೆ ವೀಣೆ ಅಂತ ಪ್ರಶ್ನಿಸೋ ಹಾಗಿಲ್ಲ, ಎಲ್ಲ ವಿದ್ಯೆಗಳನ್ನು ರಾಜರಿಗೂ ಬರ್ತಾ ಇತ್ತು ಅಂದಿನ ಕಾಲದಲ್ಲಿ, ಎಲ್ಲ ರಾಜರುಗಳಲ್ಲಿ ಇತ್ತದು. ವೀಣಾವಾದನವನ್ನ ಮಾಡಬೇಕು ಅಂತ ಬಹಳ ಅಪೇಕ್ಷೆ ಕೃಷ್ಣದೇವರಾಯನಿಗೆ. ಒಬ್ಬರು ಕೃಷ್ಣಾಚಾರ್ಯರು ಅಂತ ಇರ್ತಾರೆ. ಆ ಕೃಷ್ಣಾಚಾರ್ಯರನ್ನ ಗುರುಗಳನ್ನಾಗಿ ಸ್ವೀಕಾರ ಮಾಡ್ತಾನೆ ಕೃಷ್ಣದೇವರಾಯ.
ಅವರನ್ನು ಆಸ್ಥಾನ ವಿದ್ವಾಂಸರಾಗಿ ಪರಿಗಣಿಸ್ತಾನೆ. ಅವರ ಬಳಿ ಅನೇಕ ವೀಣಾವಾದನ ಕಲೆಯನ್ನ ಅವನು ಕಲಿತಾನೆ. ಕಲ್ತು ಕಲ್ತು ಆ ಕೃಷ್ಣಾಚಾರ್ಯರಿಗೆ ಎಂಥ ಸನ್ಮಾನ ಮಾಡ್ತಾನೆ, ಮುತ್ತಿನ ಹಾರವನ್ನು ಹಾಕ್ತಾನೆ ಅವರ ಕೊರಳಿಗೆ. ಈ ಥರದ ದಿವ್ಯ ವೈಭವ ಕೃಷ್ಣಾಚಾರ್ಯರದು. ಆ ಕೃಷ್ಣಾಚಾರ್ಯರ ಮಗ ಕನಕಾಚಲ ಭಟ್ಟ ಅಂತ ಇರ್ತಾರೆ. ಆ ಕನಕಾಚಲ ಭಟ್ಟರಿಗೆ ಒಬ್ಬ ಮಗ ತಿಮ್ಮಣ್ಣ ಭಟ್ಟ ಅಂತ. ಆ ತಿಮ್ಮಣ್ಣ ಭಟ್ಟರ ಮಗನೇ ನಮ್ಮ ಇಂದಿನ ಕಥಾನಾಯಕರಾದ ರಾಘವೇಂದ್ರ ಗುರು ಸಾರ್ವಭೌಮರು. ಅವರ ತಂದೆ ತಿಮ್ಮಣ್ಣ ಭಟ್ಟರು. ಈ ತಿಮ್ಮಣ್ಣ ಭಟ್ಟರು ಬಹಳ ಸಾತ್ವಿಕರು. ಅವರು ಕೂಡ ವಿಶೇಷವಾದ ಈ ವೀಣಾ ವಿದ್ಯೆಯಲ್ಲಿ ಪಾರಂಗತರಾಗಿರ್ತಾರೆ. ಅಂಥ ತಿಮ್ಮಣ್ಣ ಭಟ್ಟರಿಗೆ ಒಂದೇ ಒಂದು ಚಿಂತೆ ಇರುತ್ತಂತೆ. ಏನು ಚಿಂತೆ ಇರುತ್ತೆ ತಿಮ್ಮಣ್ಣ ಭಟ್ಟರಿಗೆ ಅನ್ನೋದನ್ನ ಗಮನಿಸಿದಾಗ ತಿಳಿಸುವಂಥದ್ದು ಹೀಗೆ. ತಿಮ್ಮಣ್ಣ ಭಟ್ಟರಿಗೆ ಅನೇಕ ವರ್ಷಗಳ ಕಾಲ ಸಂತಾನ ಇರಲಿಲ್ಲ ಅಂತ. ವಾಸ್ತವಿಕವಾಗಿ ಸಂತಾನ ಇಲ್ಲ ಅಂದರೆ ಹೇಗೆ? ಅಂಥ ಮಹಾತ್ಮರಿಗೆ, ದೊಡ್ಡವರಿಗೆ ಸಂತಾನ ದೊರೆಯಲ್ವಾ ಅಂದರೆ ಖಂಡಿತ. ಅದೊಂದು ರೀತಿ ದೇವರ ಪರೀಕ್ಷೆ. ಅವರು ಯೋಚಿಸಿದ್ರಂತೆ, ಏನು ಮಾಡೋದು, ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಕಳು ಬೇಕು, ಮಗ ಮಗಳು ಎಲ್ಲ ಇರಬೇಕು. ಇದ್ದಾಗ ತಂದೆ ತಾಯಿಗೆ ಸಂತೋಷ ಒಂದು, ಅದರ ಜೊತೆಗೆ ಮುಂದೆ ಶ್ರಾದ್ದ ಕರ್ಮ ಎಲ್ಲ ನಡೆಸಿದ ಮೇಲೆ ಆ ತಂದೆ ತಾಯಿಗಳಿಗೆ ಅವ್ರು ಗತಿಸಿ ಹೋದ ಮೇಲೆ, ಇದ್ದಾಗಲೇ ಶ್ರಾದ್ದ ಮಾಡಿಬಿಡ್ತಾರೆ ಕೆಲವರು, ಈಗ ಗೊತ್ತಿರಲ್ಲ. ಮಠ ಮಂದಿರಗಳಲ್ಲಿ ಶ್ರಾದ್ದ ಸೇವೆ ಅಂತ ಬರ್ಸಿರ್ತಾರೆ. ಸೀದಾ ಹೋಗ್ತಾರೆ, ಇದೊಂದು ಶ್ರಾದ್ದ ಸೇವೆ ಆಗ್ಬೇಕಾಗಿದೆ ಅಂತ. ಸರಿ, ಪುರೋಹಿತರು ಕೂಡಿಸ್ತಾರೆ, ಅಲ್ಲಿ ಶ್ರಾದ್ದ ಸೇವೆ ಎಲ್ಲ ಆಯ್ತಪ್ಪ, ಪಿಂಡ ಪ್ರದಾನನೂ ಆಯಿತು, ಇಲ್ಲ ಪ್ರಸಾದ ಕೊಡಬೇಕಾಗಿದೆ, ಇದನ್ನೆಲ್ಲ ಯಾರಿಗೆ ಪ್ರಸಾದ ಕೊಡಬೇಕಾಗಿದೆ? ಇಲ್ಲ ನಮ್ಮ ತಂದೆ ತಾಯಿಗಳಿಗೆ ಪ್ರಸಾದ ಕೊಡ್ಬೇಕು, ಮನೆಗೆ ತಗೊಂಡು ಹೋಗ್ಬೇಕು ಅಂತ. ಅಲ್ಲೋ ಮಾರಯ್ಯ, ಈಗ ತಾನೇ ಶ್ರಾದ್ದ ಯಾರಿಗೆ ಮಾಡಿದೆ? ನಮ್ಮ ತಂದೆ ತಾಯಿಗೆಲ್ಲ ಇಡಿಸಿದ್ಯಲ್ಲಪ್ಪ, ನಿನ್ನ ತಂದೆ ತಾಯಿ ಬದುಕಿದಾರಾ ಇಲ್ವಾ? ಇಲ್ಲ ಇಲ್ಲ, ತಂದೆ ತಾಯಿಗಳು ಬದುಕಿದ್ದಾರೆ ಅಂತ. ಮತ್ ಯಾಕೆ ಶ್ರಾದ್ದ ಸೇವೆ ಮಾಡಿದೆ? ಈಗ ಇದ್ದಾಗಲೇ ಪಿಂಡ ಪ್ರದಾನ ಮಾಡ್ಬಿಡೋದ? ಅಂದರೆ ಮಠ ಮಂದಿರಗಳಿಗೆ ಹೋದಾಗ ಎಚ್ಚರದಲ್ಲಿ ಇರ್ಬೇಕು ನಾವು. ಎಲ್ಲ ಸೇವೆ ಅಂತ ಪಟ್ಟಿಯಲ್ಲಿ ಇರುತ್ತೆ, ಲಿಸ್ಟ್ನಲ್ಲಿ ಶ್ರಾದ್ದ ಸೇವೆ ಅಂತ ಇರುತ್ತೆ, ಇದು ಒಂದು ಸೇವೆ ಅಂತ ಅನ್ಕೊಂಡು ಮಾಡ್ಬಿಡ್ತಾರೆ. ಶ್ರಾದ್ದ ಸೇವೆ, ಶ್ರಾದ್ದ ಅಂತ ಶಬ್ದ ಬಂದರೆ ಒಬ್ಬ ವ್ಯಕ್ತಿಗೆ ತಂದೆ ತಾಯಿ ಇರದೇ ಹೋದಾಗ, ತಂದೆ ಇಲ್ಲ ತಾಯಿ ಇಲ್ಲ ಅಂದರೆ ಅವರನ್ನು ಕುರಿತು ಶ್ರಾದ್ದ ಮಾಡೋದು ಅಂತ ಇರುತ್ತೆ. ತಿಥಿ ಅಂತ ಇನ್ನೊಂದು ಶಬ್ದದಿಂದ ಕರಿತೀವಿ, ತಿಥಿ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆ ತಿಥಿ ಮಾಡೋದು ಅನ್ನೋದು ಒಂಥರ ಕೆಲವು ಸಲ ಕೆಟ್ಟ ಶಬ್ದ ಆಗೋಗಿದೆ, ಬೈಯುವಂಥ ಶಬ್ದ, ಅದಿರಲಿ, ಅದಕ್ಕೆ ಶ್ರಾದ್ದ ಸೇವೆ ಅಂತ ಒಳ್ಳೆ ಗಂಭೀರವಾದ ಶಬ್ದ ಹಾಕಿರ್ತಾರೆ. ಅಂತೂ ಈ ತಂದೆ ತಾಯಿಗಳಿಗೆ ತೃಪ್ತಿಯಾಗೋದು ಯಾವಾಗ ಅಂದ್ರೆ ಒಬ್ಬ ಸತ್ಪುತ್ರ, ಒಳ್ಳೆಯ ಮಗ ಹುಟ್ಟಿದಾಗ. ಅದೇ ರೀತಿ ಇಲ್ಲಿ ಸತ್ಪುತ್ರ ಇವರಿಗೆ ಬೇಕಾಗಿದೆ. ಆಗಿನ ಕಾಲದಲ್ಲಿ ಈ ತಿಮ್ಮಣ್ಣ ಭಟ್ಟರು ಸೇವೆ ಮಾಡಲಿಕ್ಕೆ ಹೋದ್ರಂತೆ. ಯಾರ ಸೇವೆ? ಶ್ರೀನಿವಾಸ ದೇವರ ಸೇವೆ ಮಾಡ್ಲಿಕ್ಕೆ ಹೋದ್ರಂತೆ. ತಿರುಪತಿಗೆ ಸೀದಾ ಹೋಗಿದ್ದಾರೆ. ಹೋಗಿ ಶ್ರೀನಿವಾಸನ ಸೇವೆಯನ್ನ ಮಾಡಿದರು. ಆ ಮಾಡಿದ ಪ್ರಭಾವದಿಂದ ಒಬ್ಬಳು ಮಗಳು ಹುಟ್ಟುತ್ತಾಳೆ.
ಮಗಳು ಹುಟ್ಟುತ್ತಾಳೆ. ನಂತರ ಹೀಗೆ ಇನ್ನೊಬ್ಬ ಮಗ ಹುಟ್ಟುತ್ತಾನೆ ಗುರುರಾಜ ಅಂತ. ನಂತರ ಹುಟ್ಟವನೇ ಈ ಕಥಾನಾಯಕರಾದ ಗುರುಸಾರ್ವಭೌಮರ ಪೂರ್ವಾಶ್ರಮದ ಹೆಸರು ವೆಂಕಟನಾಥ ಅಂತ ಏನು ಕರಿತೀವಿ ಅಂಥ ಗುರುರಾಯರ ಹಿಂದಿನ ಹೆಸರದು, ಅವರು ಹುಟ್ಟುತ್ತಾರೆ ಅಂತ. ಹಾಗಾದರೆ ಶ್ರೀನಿವಾಸನ ಅನುಗ್ರಹದಿಂದ ವಿಶೇಷವಾಗಿ ಹುಟ್ಟಿದವರು ಈ ಕಥಾನಾಯಕರಾದ ವೆಂಕಟನಾಥರು, ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇವರು ಹುಟ್ಟಿದಾಗ ಬಹಳ ರೋಚಕವಾದ ಘಟನೆಗಳನ್ನು ಮುಂದೆ ವರ್ಣಿಸ್ತಾರೆ. ಇವರು ಹುಟ್ಟಾಯಿತು ರಾಯರು. ರಾಯರು ಹುಟ್ಟಿದ ಮೇಲೆ ಅವರ ಬಾಲ್ಯ ಲೀಲೆಗಳು ಹೇಗಿತ್ತು, ಬಾಲ್ಯ ಲೀಲೆಗಳು ಹೇಗೆ ಸಹಜವಾಗಿ ಎಲ್ಲ ಮಕ್ಕಳು ತಾವು ಅಂಬೆಗಾಲಿಡ್ತಾವೋ ಹಾಗೆ ಬೆಳೀತಾವೆ, ಅದೇ ರೀತಿ ಇವರು ಕೂಡ ರಾಯರು ತಾವು ಚಿಕ್ಕ ಮಗುವಾಗಿದ್ದಾಗ ಹೇಗೆ ಮಗುವಿನ ಸ್ವಭಾವ ಇತ್ತೋ ಅದೇ ರೀತಿ ಇವರು ಕೂಡ ಆಟ ಪಾಠಗಳನ್ನು ಮಾಡ್ತಾ ಇದ್ರು ಅಂತ ನಾವು ಅನ್ನಬೇಕು. ಆದರೆ ಹಾಗಲ್ವಂತೆ, ವಿಶೇಷವಾಗಿ ಅದನ್ನು ಮುಂದಕ್ಕೆ ತಿಳಿಸ್ತಾರೆ. ಏನಾಯಿತು, ರಾಯರು ತಾವು ಹುಟ್ಟಿದ್ದಾರೆ, ಅಂದರೆ ವೆಂಕಟನಾಥನಾಗಿ ಬಂದಿದ್ದಾರೆ, ನಾಮಕರಣವನ್ನು ಮಾಡಿದರು, ಶ್ರೀನಿವಾಸನ ಅನುಗ್ರಹದಿಂದ ಇವರು ಹುಟ್ಟಿರ್ತಾರೆ. ಆದ್ದರಿಂದ ಇಂಥ ವೆಂಕಟನಾಥನಿಗೆ ಸಾರ್ಥಕವಾಯ್ತಂತೆ ಹೆಸರು. ಯಾಕೆ ವೆಂಕಟನಾಥ ಅಂದ್ರೇನು? ಶ್ರೀನಿವಾಸನನ್ನ ಪರದೈವ, ಸಕಲ ಸರ್ವೋತ್ತಮ ದೈವ ಶ್ರೀನಿವಾಸ ಅಂತ ತಾವು ಜೋರಾಗಿ ಪ್ರತಿಪಾದನೆ ಮಾಡೋರು ರಾಯರು. ಆದ್ರಿಂದ ವೆಂಕಟನಾಥ ಅನ್ನೋ ಹೆಸರು ಮುಂದೆ ಅವರು ಗುರುಸಾರ್ವಭೌಮರಾಗಿ ಏನು ಪ್ರಚಾರ ಮಾಡ್ತಾರೆ, ಯಾವ ಈ ಶ್ರೀನಿವಾಸನ ಬಗ್ಗೆ ವಿಶೇಷ ಭಕ್ತಿಯನ್ನು ಇಟ್ಕೊಂಡಿದ್ದಾರೆ, ಅದನ್ನು ಮೊದಲೇ ತಿಳಿಸುವಂತೆ ಆ ವೆಂಕಟನಾಥ ಅನ್ನುವ ಹೆಸರು ಅವರಿಗೆ ಬಂದಿದೆ. ಅವರು ಹುಟ್ಟುತ್ತಾನೆ ಒಂದು ಮುಂಚಿನ ಘಟನೆಯನ್ನು ಹೇಳ್ತಾರೆ. ಗರ್ಭದಲ್ಲಿದ್ದರು ರಾಯರು, ಅಂದರೆ ತಮ್ಮ ತಾಯಿಯ ಗರ್ಭದ ಒಳಗಡೆ ಇದ್ದಾರೆ. ಇದ್ದಾಗ ಅವರ ತಾಯಿಗೆ ಏನು ಬಯಕೆ ಬರ್ತಾ ಇತ್ತು? ಸಾಮಾನ್ಯವಾಗಿ ನಮಗೆ ಗೊತ್ತಿದೆ, ಈಗ ಕೆಲವರು ಸಂಗೀತವನ್ನು ಜಾಸ್ತಿ ಕೇಳ್ತಾ ಇರ್ತಾರೆ, ಗರ್ಭಿಣಿಯರಾಗಿರ್ತಾರೆ, ಸಂಗೀತ ಜಾಸ್ತಿ ಕೇಳ್ತಾ ಇರ್ತಾರೆ. ಕೊನೆಗೆ ಹುಟ್ಟೋ ಮಗು ಸಂಗೀತ ಜ್ಞಾನ ವಿಶೇಷ, ಅದು ಸಂಗೀತ ವಿದ್ಯೆಯಲ್ಲಿ ಪಾರಂಗತ ಆಗುತ್ತೆ. ಅಂದರೆ ಒಬ್ಬಳು ತಾಯಿ ತನ್ನ ಗರ್ಭದಲ್ಲಿ ಮಗುವನ್ನು ಧರಿಸ್ಕೊಂಡಾಗ ಏನ್ ಜಾಸ್ತಿ ಕೆಲಸ ಮಾಡ್ತಾ ಇರ್ತಾಳೋ ಆ ಮಗುವಿಗೆ ಅದೇ ವಿದ್ಯೆ ಮುಂದೆ ಬರುತ್ತೆ ಅಂತ. ಕೆಲವರು ಬರೆಯೋ ಜಾಸ್ತಿ ಇರುತ್ತೆ, ಆ ಮಗುನು ಹಾಗೆ ಬರೀಲಿಕ್ಕೆ ಮುಂದೆ ಶುರು ಮಾಡುತ್ತೆ, ಅಂದ್ರೆ ಅದರಲ್ಲಿ ಅದರ ಜೀವನ ಅಡಗಿರುತ್ತೆ ಅಂತ. ನಮಗೆ ಪ್ರಹ್ಲಾದರಾಜರ ಬಗ್ಗೆ ನಾವು ಕೇಳ್ತೀವಿ. ಪ್ರಹ್ಲಾದರಾಜರು ಬೇರೆ ಅಲ್ಲ, ರಾಯರು ಬೇರೆ ಅಲ್ಲ. ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದನೇ ರಾಯರಾಗಿ ಬಂದಿದ್ದು ಅಂತ ಬಹಳ ಪ್ರಸಿದ್ಧಿ. ಎಲ್ಲ ಶಾಸ್ತ್ರಗಳು ಕೂಡ ಹಾಗೆ ಹೇಳ್ತಾ ಇದ್ದಾವೆ. ಆ ಪ್ರಹ್ಲಾದ ರಾಜ ಕಯಾದುವಿನ ಗರ್ಭದ ಒಳಗಡೆ ಇದ್ದಾಗ ನಾರದರು ಬಂದು ಉಪದೇಶ ಕೊಡ್ತಾರೆ. ಕಯಾದು ಎಲ್ಲ ಕೇಳ್ಕೊಂಡು ಆ ಪ್ರಹ್ಲಾದ ರಾಜರಿಗೆ ವಿಶೇಷವಾಗಿ ವಿಷ್ಣುವಿನ ಮೇಲೆ ಭಕ್ತಿ. ಯಾಕಿದು ಬಂತು ವಿಷ್ಣುವಿನ ಮೇಲೆ ಭಕ್ತಿ ಅಂದ್ರೆ, ಕಯಾದು ದೇವಿ ನಾರದರ ಬಳಿ ಉಪದೇಶಗಳನ್ನು ಪಡ್ಕೊಂಡಿರ್ತಾಳೆ. ಯಾವಾಗ ಈ ಪ್ರಹ್ಲಾದ ರಾಜರನ್ನ ತನ್ನ ಗರ್ಭದಲ್ಲಿ ಇಟ್ಕೊಂಡಿರ್ತಾಳೋ ಆಗ ಅಂತ. ಅದೇ ರೀತಿ ಈ ರಾಯರ ತಾಯಿ ವಿಶೇಷವಾಗಿ ತಾವು ಅಂದರೆ ಈ ಗೋಪಿಕಾಂಬೆ ಏನಿದ್ದಾಳೆ, ಆ ಗೋಪಿಕಾಂಬೆ ಯಾವಾಗ ಧರಿಸಿರ್ತಾಳೆ ಈ ಮಗುವನ್ನ, ವೆಂಕಟನಾಥನನ್ನ, ಆಗ ಅವಳಿಗೆ ಯಾವ ವಿಷಯದಲ್ಲಿ ತುಂಬ ಅಭಿರುಚಿ ಇತ್ತು ಅಂದಾಗ ಇದ್ರ ಬಗ್ಗೆ ಅಭಿರುಚಿ ಅಂತೆ. ಏನು? ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಅಭಿರುಚಿ ಅಂತೆ. ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಯಾರಾದ್ರೂ ಅಪೇಕ್ಷೆ ಪಡ್ತಾರ? ಬಿಸಿನೀರು ಸ್ನಾನ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾರೆ ಸಾಮಾನ್ಯರಾದರೆ. ನದಿಯಲ್ಲಿ ತಣ್ಣೀರಿನ ಸ್ನಾನ, ಮತ್ತೆ ಕೆಂಪು ಬಟ್ಟೆ ಅಂದರೆ ಬಹಳ ಇಷ್ಟ ಆಗ್ತಾ ಇತ್ತಂತೆ. ಈ ರೀತಿ ಈ ಯತಿಗಳು ತಾವು ಏನು ಬಯಸ್ತಾರೋ, ಸಾಮಾನ್ಯವಾಗಿ ಸನ್ಯಾಸಿಗಳು ಅಂದರೆ ಕಾವಿ ಬಟ್ಟೆ, ಹಾಗೆ ನದಿ ನೀರಿನಲ್ಲಿ ನದಿಯಲ್ಲಿ ಮುಳುಗ್ತಾರೆ, ಅವರು ಜಪತಪಾನುಷ್ಠಾನಗಳನ್ನು ಮಾಡ್ಕೊಳ್ತಾರೆ, ಮತ್ತೆ ಜಾಸ್ತಿ ಶಾಸ್ತ್ರ ಕೇಳಬೇಕು, ಪುರಾಣ ಕೇಳಬೇಕು ಅಂತ ಅಪೇಕ್ಷೆ ಬರ್ತಾ ಇತ್ತಂತೆ ಗೋಪಿಕಾಂಬೆಗೆ. ಇದೆಲ್ಲ ನೋಡ್ತಾ ಇದ್ರೆ ನಮ್ಗೆ ಏನು ಸೂಚನೆ ಆಯ್ತು ಅಂದ್ರೆ, ಓ ಮುಂದೆ ಈ ಗರ್ಭದಿಂದ ಹೊರಗೆ ಬರೋರು ದೊಡ್ಡ ಮಹಾನುಭಾವರಾಗಿ ಬರ್ತಾರೆ ಅನ್ನೋದು ಖಂಡಿತ ಇದರಿಂದ ನಮಗೆ ಸೂಚನೆ ಆಗ್ತಾ ಇತ್ತು ಅಂತ. ಇದೊಂದು ವಿಷಯ. ಅಷ್ಟೇ ಅಲ್ಲ, ಆ ಮಗುವಿಗೆ ತಾವು ಅಕ್ಷರಾಭ್ಯಾಸವನ್ನ ಮಾಡಿಸಬೇಕು, ಮತ್ತೆ ಅನ್ನಪ್ರಾಶನ ಕರ್ಮ ನಡಿಬೇಕು. 6ನೇ ತಿಂಗಳಿಗೆ ಅನ್ನಪ್ರಾಶನ ಆಯಿತು, 3 ವರ್ಷಕ್ಕೆ ಚೌಲ ಎಂತ ಕರಿತೀವಿ ಅಂಥ ಕರ್ಮ ಆಯಿತು. ಅಕ್ಷರಾಭ್ಯಾಸ ಆಗಬೇಕಲ್ಲ. ಅಕ್ಷರಾಭ್ಯಾಸ ಆಗಬೇಕಾದ್ರೆ ರಾಯರಿಗೆ ಲೆಕ್ಕ ಹಾಕೊಳ್ಳಿ, ಇದನ್ನೆಲ್ಲ ನಾವು ಜನ್ಮದ ದಿವಸ ವಿಚಾರ ಮಾಡಿದ್ರೆ ಮಕ್ಕಳು ಒಳ್ಳೆ ವಿದ್ಯೆ ಬರುತ್ತೆ ಕೇಳಿದ್ರೆ ರಾಯರ ಚರಿತ್ರೆಯನ್ನ. ಸರಿ, ಅಕ್ಷರಾಭ್ಯಾಸ ಮಾಡಿಸ್ಬೇಕು. ಅಕ್ಷರಾಭ್ಯಾಸಕ್ಕೆ ಅಂತ ಶುರು ಮಾಡೋದು, ಒಂದು ಸ್ಲೇಟು ಒಂದು ಬಳಪ ಎಲ್ಲ ಇಟ್ಕೊಂಡು ಮಾಡಿಸ್ತಾ ಇರ್ತಾರಲ್ಲ ತಂದೆ ತಾಯಿಗಳು. ಹಾಗೆ ಇಲ್ಲೂ ಕೂಡ ಈ ತಿಮ್ಮಣ್ಣ ಭಟ್ಟರು ಮಗು ವೆಂಕಟನಾಥನಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಕೈನಲ್ಲಿ ಇಟ್ಟುಕೊಂಡು ಒಂದು ಮರಳಿನಲ್ಲಿ ಬರೆಸುವಂಥ ಕ್ರಮ. ಅಲ್ಲಿ ಮರಳಿನಲ್ಲಿ ಬರೆಸ್ಬೇಕಲ್ಲ, ಏನ್ ಬರೆದ್ರು? ಓಂ ಅಂತ ಬರೆಸಿದ್ರಂತೆ. ನಾವೆಲ್ಲ ABCD ಅಂತ ಬರೆಸ್ಬೋದು, ಆದ್ರೆ ಹಾಗೆ ಬರೆಸ್ಬಾರ್ದು. ನಮ್ಮ ಮುಖ್ಯವಾದ ಸನಾತನ ಸಂಸ್ಕೃತಿಯ ಮೂಲ ಅಕ್ಷರ ಓಂಕಾರದಲ್ಲೇ ಇಡೀ ಜಗತ್ತಿದೆ, ಓಂಕಾರದಿಂದಲೇ ಇಡೀ ಜಗತ್ತು ಅಂಥ ಓಂಕಾರವನ್ನ ಬರೆಸಿದ್ರಂತೆ. ಅಕಾರ ಅಲ್ಲ, ಆಕಾರ ಅಲ್ಲ, ಅ ಆ ಇ ಏನೂ ಅಲ್ಲ, ಓಂ ಅಂತ ಮೊದಲನೇ ಅಕ್ಷರ ಬರೆಸಿದ್ರಂತೆ ರಾಯರ ಕೈಲಿ. ಯಾರು? ತಮ್ಮ ತಂದೆ ತಿಮ್ಮಣ್ಣ ಭಟ್ಟರು. ಸರಿ, ವೆಂಕಟನಾಥ ತಾನು ಓಂಕಾರ ಬರೆದ ಮೇಲೆ ತನ್ನ ತಂದೆ ಹೇಳಿದ್ರಂತ ಒಂದು ಮಾತು. ಏನ್ ಹೇಳಿದ್ರು? ನೋಡು ಮಗು, ಈ ಓಂಕಾರ ಪರಮಾತ್ಮನ ಬಗ್ಗೆ, ದೇವರ ಬಗ್ಗೆ ಹೇಳ್ತಾ ಇದೆ ಅಂತ ಹೇಳಿದ್ರಂತೆ. ಓಂಕಾರ ಅಂದ್ರೇನು? ಎಲ್ಲ ಒಳ್ಳೆಯ ಗುಣಗಳಿಂದ ತುಂಬಿಕೊಂಡಿರುವಂಥ ಭಗವಂತ, ಅಂಥ ಭಗವಂತನನ್ನ ಓಂಕಾರ ಹೇಳ್ತಾ ಇದೆ. ಆಗ ವೆಂಕಟನಾಥ ಚಿಕ್ಕ ಮಗು ತಾನು ಪ್ರಶ್ನೆ ಮಾಡ್ತಾನಂತೆ, ಅಲ್ಲ, ಈ ಒಂದೇ ಅಕ್ಷರದಿಂದ ಅಷ್ಟು ದೊಡ್ಡ ಭಗವಂತ ಗೊತ್ತಾಗ್ತಾ ಇದ್ದಾನೆ ಅಂದ್ರೆ ಆಶ್ಚರ್ಯ ಅಲ್ವಾ ಅಪ್ಪ ಅಂತ ಕೇಳ್ತಾನಂತೆ. ಯಾಕಂದ್ರೆ ಇಡೀ ಎಲ್ಲ ಕಡೆ ಇರೋ ದೇವರನ್ನ ಇದು ಒಂದೇ ಅಕ್ಷರ ಹೇಳುತ್ತಲ್ಲ ಅಂತ ಅವನ ಪ್ರಶ್ನೆ. ಆಗಲೇ ಅವರು ಊಹಿಸಿದ್ರಂತೆ, ಇವನು ಸಾಮಾನ್ಯನಾಗಿ ಇರೋನಲ್ಲ, ಇವನು ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ತಂದೆ ಮಗನ ಬಗ್ಗೆ ಅಂದಿನ ದಿವಸನೇ ತಿಳ್ಕೊಂಡ್ರು. ಅಷ್ಟೇ ಅಲ್ಲ, ಅವರಿಗೆ ಮಗಳಿದ್ಲು, ಆ ಮಗಳಿಗೆ ವಿವಾಹ ಮಾಡಬೇಕಾಗಿ ಬಂತು. ಆಗ ಒಳ್ಳೆ ಉತ್ತಮ ವಿದ್ವಾಂಸರೊಬ್ರು ಫಣಿಶಾಯಿ ಅಂತ ಆ ವಿದ್ವಾಂಸರು ಬರ್ತಾರೆ. ಅಲ್ಲಿ ಮಗಳಿಗೂ ಕೂಡ ಮದುವೆಯನ್ನ ಮಾಡಿಕೊಡ್ತಾರೆ ಲಕ್ಷ್ಮೀ ನರಸಿಂಹಾಚಾರ್ಯರು ಅಂತ. ನಂತರ ರಾಯರ ವಿದ್ಯಾಭ್ಯಾಸ ಎಲ್ಲಿ ನಡೀತು? ಲಕ್ಷ್ಮೀ ನರಸಿಂಹಾಚಾರ್ಯರ ಬಳಿ ನಡೀತು, ಅಣ್ಣನ ಬಳಿ ಕೂಡ ನಡೀತು, ಗುರುರಾಜಾಚಾರ್ಯರ ಬಳಿ ನಡೀತು. ಉಪನಯನ ಮಹೋತ್ಸವಕ್ಕೆ ಮಾತ್ರ ಅವರ ತಂದೆ ಆ ಸಂದರ್ಭದಲ್ಲಿ ಇರಲಿಲ್ಲ. ಉಪನಯನ ಮಹೋತ್ಸವವನ್ನ ಅಣ್ಣಂದ್ರೆ ನಿಂತು ನಡೆಸ್ತಾರಂತೆ. ಅಣ್ಣನೇ ಸ್ವಯಂ ಗುರುರಾಜಾಚಾರ್ಯರು ನಿಂತು ವೆಂಕಟನಾಥನಿಗೆ ಅವರು ಉಪನಯನ ಮಹೋತ್ಸವವನ್ನ ಆಚರಿಸ್ತಾರೆ. ಆವಾಗ ಒಂದು ಮಾತು ಹೇಳ್ತಾರೆ, ಅಲ್ಲ ತಂದೆ ಕೈಲಿ ಉಪನಯನ ಮಹೋತ್ಸವ ಆಗ್ಬೇಕಾಗಿತ್ತಲ್ವಾ ಅಂತ. ಅಯ್ಯೋ, ಉಪನಯನ ಮಹೋತ್ಸವ ಕಾಲದಲ್ಲಿ ಗಾಯತ್ರಿ ಮಂತ್ರ ಜಪ ಉಪದೇಶ ಕೊಡ್ತಾರೆ. ಅದು ಕೊಡೋದು ನಿಜವಾಗಿ ಉಪದೇಶ ಯಾರು ಅಂದ್ರೆ ತಂದೆ ಒಳಗಡೆ ಇರೋ ನಾರಾಯಣನೇ ಕೊಡೋದು. ತಂದೆಗೆ ಆ ಶಕ್ತಿ ಇಲ್ಲ, ಭಗವಂತನೇ ಎಲ್ಲ ಒಳಗಡೆ ನಿಂತು ತಾನೇ ಕೊಡಿಸೋದು. ಆ ನಿಟ್ಟಿನಲ್ಲಿ ಗಾಯತ್ರಿ ಮಂತ್ರದ ಉಪದೇಶ ಆಯಿತು. ಇನ್ನು ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತ ಶುರುವಾಯಿತು. ಆ ಕಡೆ ಭಾವನ ಬಳಿನೂ ಕಲಿತು ರಾಯರು, ಈ ಕಡೆ ಅಣ್ಣನ ಬಳಿಯೂ ಕೂಡ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಇನ್ನು ಇದೆಲ್ಲ ವಿದ್ಯಾಭ್ಯಾಸ ಆದ ಮೇಲೆ ಅಲ್ಲಿ ಒಂದು ಘಟನೆ, ಮುಂದಕ್ಕೆ ಅವರು ವಿವಾಹ ಮಾಡ್ಕೊಳ್ಳುವಂಥ ಪ್ರಸಂಗ ಬರುತ್ತೆ. ಅವನಿಗೆ ವಿವಾಹ ಯಾರನ್ನ ಕರಿಬೇಕು, ಅದಕ್ಕೆ ಒಳ್ಳೆ ಕನ್ಯೆಯನ್ನ ಕರಿಬೇಕಲ್ಲ, ಮದುವೆ ಮಾಡ್ಕೊಳ್ಳಿಕ್ಕೆ ಕರೆಸಿ ಮಾಡ್ಕೊಡ್ಬೇಕಲ್ಲ, ಯಾರು ಅಂಥ ಕನ್ನಿಕೆ? ಆಗ ಸರಸ್ವತಿ ಅಂತ ಕನ್ನಿಕೆ ಸಿಗ್ತಾಳೆ. ಆ ಸರಸ್ವತಿಯನ್ನ ವೆಂಕಟನಾಥನಿಗೆ ಕೊಟ್ಟು ವಿವಾಹವನ್ನ ಮಾಡಿಸ್ತಾರೆ. ಆದರೆ ಯಾವತ್ತೂ ವಿವಾಹ ಆದ್ಮೇಲೆ ಒಂದು ಮಾತಿದೆ, ವಿವಾಹ ವಿದ್ಯಾನಾಶಕಃ ಅಂತ. ಮದುವೆ ಅನ್ನೋದೇನಿದೆಯಲ್ಲ ಆಮೇಲೆ ಓದ್ಲಿಕ್ಕಾಗಲ್ಲ ಅಂತ. ಮದುವೆ ಆದ್ಮೇಲೆ, ಮದುವೆಗಿನ್ನ ಮುಂಚೆ ಅಷ್ಟೇ ಓದೋದು ಬ್ರಹ್ಮಚಾರಿಗಳು, ಆಮೇಲೆ ಮದುವೆ ಆದ್ಮೇಲೆ ಎಲ್ಲೂ ಓದೋದು ಎಲ್ವಾಗುತ್ತೆ ಅಂತ. ಆದ್ರೆ ಹಾಗಿರ್ಲಿಲ್ಲ. ವೆಂಕಟನಾಥ ತಾನು ಸರಸ್ವತಿಯನ್ನ ಕೈ ಹಿಡಿದ ಮೇಲೆ ನಿಜವಾದ ಸರಸ್ವತಿ ದೇವಿಯ ಅನುಗ್ರಹನೇ ಆಯಿತು. ವಿಶೇಷವಾಗಿ ಆಮೇಲೂ ಕೂಡ ಅಧ್ಯಯನ ಮಾಡಿದ್ರು. ಸುಧೀಂದ್ರ ತೀರ್ಥರು ಅಂತ ರಾಯರ ಮಠದ ಪರಂಪರೆಯಲ್ಲಿ ದೊಡ್ಡ ಯತಿಗಳು. ಆ ಸುಧೀಂದ್ರ ತೀರ್ಥರ ಬಳಿ ತಾವು ಅಧ್ಯಯನವನ್ನ ಮಾಡ್ತಾರೆ. ನಾವೆಲ್ಲ ರಾಯರ ಸ್ತೋತ್ರವನ್ನ ಹೇಳಬೇಕಾದ್ರೆ ವಿಜಯೀಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕಃ ಶ್ರೀರಾಘವೇಂದ್ರೋ ಗುರುರಾಟ್ ಅಂತೆಲ್ಲ ನಾವು ಹೇಳ್ತಾ ಇರ್ತೀವಿ. ವಿಜಯೀಂದ್ರ ತೀರ್ಥರ ಶಿಷ್ಯರು ಸುಧೀಂದ್ರ ತೀರ್ಥರು, ಅವರ ಶಿಷ್ಯರೇ ರಾಘವೇಂದ್ರ ಸ್ವಾಮಿಗಳು. ಇನ್ನು ರಾಘವೇಂದ್ರ ಸ್ವಾಮಿಗಳಾಗಿಲ್ಲ, ಮುಂಚೆ ಅವರ ಬಳಿ ಅಧ್ಯಯನಕ್ಕೆ ಅಂತ ಹೋಗಿದ್ದಾರೆ. ಅಧ್ಯಯನ ಮಾಡಬೇಕಾದ್ರೆ ರಾಯರು ತಾವು ಹೇಗೆ ಓದ್ತಾ ಇದ್ರು, ಅವರ ವಿದ್ಯಾಭ್ಯಾಸ ಹೇಗಿತ್ತು ಅಂತ ನೋಡಿ. ಜನ್ಮದ ದಿವಸ ಅವರು ಹುಟ್ಟಿದ್ದಾಯಿತು, ಅವರ ಅಕ್ಷರಾಭ್ಯಾಸದ ಬಗ್ಗೆ ಕೇಳಿದ್ವಿ, ಅವರ ವಿದ್ಯಾಭ್ಯಾಸದ ಬಗ್ಗೆ ನಾವು ಕೇಳಬೇಕು. ವಿದ್ಯಾಭ್ಯಾಸ ಹೇಗಿತ್ತು ರಾಯರದು ಅಂತ ಗಮನಿಸಿದಾಗ ಸುಧೀಂದ್ರ ತೀರ್ಥರ ಬಳಿ ಅವರು ವಿದ್ಯಾಭ್ಯಾಸ ಶುರು ಮಾಡಿದ್ರಲ್ಲ.
ಮಾಡ್ತಾ ಮಾಡ್ತಾ ಚೆನ್ನಾಗಿ ಕಲಿತರಂತೆ. ಅವರ ಭಾವನೆಗೂ ಸಂತೋಷ, ಅಷ್ಟೇ ಸುಧೀಂದ್ರ ತೀರ್ಥರಿಗೂ ಸಂತೋಷ ಅಂತೆ. ಭಾವನಿಗೆ ಲಕ್ಷ್ಮೀ ನರಸಿಂಹಾಚಾರ್ಯರಿಗೆ ಎಷ್ಟು ಸಂತೋಷ ಅಂದ್ರೆ, ಇವನು ಎಷ್ಟು ಬೇಗ ತಿಳ್ಕೊಳ್ತಾನೆ, ಒಂದು ಸಲ ಹೇಳಿದ್ರೆ ಸಾಕು, ತಕ್ಷಣ ಎಲ್ಲವನ್ನು ತಿಳ್ಕೊಳ್ತಾನೆ. ಅವ್ರಿಗೆ ಏಕಪಾಠಿಗಳು ಅಂತ ಕರೀತಾರೆ. ಅಂದ್ರೆ ಪಾಠ ಜಾಸ್ತಿ ಹೇಳ್ಕೊಡ್ಬೇಕಾಗಿಲ್ಲ, ಒಮ್ಮೆ ಒಂದು ಸಲ ಹೇಳಿದ್ರೆ ಸಾಕು, ಅದು ತಲೆಗೆ ಹೋಗ್ಬಿಡತ್ತೆ, ಅದನ್ನು ಹಾಗೆ ತಲೆಯಲ್ಲಿ ಇಟ್ಕೊಳ್ತಾರೆ. ಹಾಗೆ ರಾಯರು ಕೂಡ ಏಕಪಾಠಿಗಳಾಗಿದ್ರಂತೆ. ಒಂದು ಸಲ ಅವರಿಗೆ ಕಿವಿಗೆ ವಿಷಯ ಬಿತ್ತು ಅಂದ್ರೆ ಸಾಕು, ಅದನ್ನು ಹಾಗೆ ಗ್ರಹಿಸ್ಬಿಡೋರಂತೆ. ಅಂಥ ಶಕ್ತಿ. ಅವರು ಮಹಾನುಭಾವರು ಅಂತ ಮುಂದೆ ನಮಗೆ ಎಲ್ರಿಗೂ ಗೊತ್ತಾಗತ್ತೆ ರಾಯರಾದ ಮೇಲೆ. ಅದರ ಮುಂಚೆ ಅವರು ಹೇಗಿದ್ರು, ಅವರ ಬುದ್ಧಿಶಕ್ತಿ ಹೇಗಿತ್ತು ಅನ್ನೋದನ್ನ ವರ್ಣಿಸ್ತಾರೆ. ಸರಿ, ಲಕ್ಷ್ಮೀ ನರಸಿಂಹಾಚಾರ್ಯಗೆ ಅನ್ನಿಸ್ತಂತೆ, ಇವನಿಗೆ ಇನ್ನೂ ನಾನು ಉಪದೇಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ತುಂಬಾ ಪ್ರಶ್ನೆ ಕೇಳ್ತಾನೆ, ತುಂಬಾ ಚೆನ್ನಾಗಿ ಗೊತ್ತಿದೆ ಇವನಿಗೆ. ಅದಕ್ಕೆ ಸುಧೀಂದ್ರ ತೀರ್ಥರ ಬಳಿ ಕಳಿಸೋಣ ಅಂತ ಸುಧೀಂದ್ರ ತೀರ್ಥರ ಬಳಿ ಕಳಿಸಿರ್ತಾರೆ. ಆಗ ಅಲ್ಲಿ ಅಧ್ಯಯನ ಶುರುವಾಯಿತು. ಸುಧೀಂದ್ರ ತೀರ್ಥರು ಪರೀಕ್ಷೆಯನ್ನ ಮಾಡ್ಬೇಕೊಮ್ಮೆ ಅಂತ, ಹಾಗೆ ಶಿಷ್ಯರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಪಾಠವನ್ನೆಲ್ಲ ಕೇಳಾಯ್ತು, ಶಿಷ್ಯರ ಮುಂದಕ್ಕೆ ಏನ್ ಮಾಡ್ತಾ ಇದ್ದಾರೆ ನೋಡೋಣ ಅಂತ ಒಮ್ಮೆ ರಾತ್ರಿ ಹೊತ್ತು ಬಂದ್ರಂತೆ. ರಾತ್ರಿ ಹೊತ್ತೊಂದೇ ನಿದ್ರೆ ಹೊಡೆಯೋ ಕಾಲ. ಈಗಿನ ಕಾಲದವ್ರ ಥರ ಅಲ್ಲ, ಈಗಿನ ಕಾಲದವರು ರಾತ್ರಿ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಆದ್ರೆ ಹಾಗಲ್ಲ, ಆಗಿನ ಕಾಲ ಪವಿತ್ರವಾದ ಕಾಲ. ಆಗಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು, ಶಾಸ್ತ್ರಾಧ್ಯಯನ ರಾತ್ರಿ ಎಲ್ಲ ಓದ್ತಾ ಇದ್ರಂತೆ. ಕೂತ್ಕೊಂಡು ಎಲ್ಲ ಶಿಷ್ಯರು ಓದ್ತಾ ಕೂತಿದ್ರು, ಎಲ್ಲರೂ ನಿದ್ದೆ ಹೊಡೆದು ಬಿಟ್ಟಿದ್ದಾರೆ. ಎಲ್ಲ ಆಚೆ ಈಚೆ ಪುಸ್ತಕಗಳಂತೆ, ರಾಶಿ ರಾಶಿ ತಾಳೆಗರಿ. ಆಗಿನ ಕಾಲದಲ್ಲಿ ಈ ಥರ ಲೈಟ್ ವ್ಯವಸ್ಥೆಗಳು ಇಲ್ಲ, ತುಂಬ ಕಷ್ಟ. ದೀಪದ ಬೆಳಕಿನಲ್ಲಿ ಓದಬೇಕು, ಅಂಥ ಬೆಳಕಿನಲ್ಲೇ ಓದ್ತಾ ಇದ್ರು ಎಲ್ಲರೂ ನಿದ್ದೆ ಹೊಡೆದು ಬಿಟ್ಟಿದ್ದಾರೆ. ಆಚೆ ಈಚೆ ಎಲ್ಲ ಪುಸ್ತಕಗಳು. ಓಹೋ, ಎಲ್ಲ ಶಿಷ್ಯರು ತಮ್ಮ ಆಚೆ ಈಚೆ ಎಲ್ಲ ಪುಸ್ತಕಗಳನ್ನ ಹಾಕ್ಕೊಂಡು ನಿದ್ರೆ ಮಾಡಿದ್ದಾರೆ, ನಿದ್ರೆಗೆ ಜಾರಿದ್ದಾರೆ. ಆದ್ರೆ ಒಬ್ರು ಮಾತ್ರ ಎದ್ದು ಕೂತಿದ್ದಾರಂತೆ. ಅಲ್ಲಿ ದೀಪ ಬೆಳಗ್ತಾ ಇದೆ, ಆ ಸಣ್ಣ ದೀಪದಲ್ಲಿ ಇವರು ಏನೋ ಬರಿತಾ ಕೂತಿದ್ದಾರಂತೆ. ಯಾರು ನೋಡಿದರೆ ಅದೇ ವೆಂಕಟನಾಥರು. ಅಂದ್ರೆ ಮುಂದಕ್ಕೆ ಯಾರು ರಾಘವೇಂದ್ರ ಗುರುಸಾರ್ವಭೌಮರಾಗಿ ನಮಗೆ ಕಾಣಿಸ್ತಾರೆ ಅಂಥ ವೆಂಕಟನಾಥರೇ ಅಲ್ಲಿ ಬರಿತಾ ಇದ್ರು. ಆಶ್ಚರ್ಯ ಆಯ್ತು. ನೋಡ್ತಾರೆ, ಏನ್ ಬರಿತಾ ಇದ್ರು ಅವರಲ್ಲಿ. ಬರೀ ಓದೋದಷ್ಟೇ ಅಲ್ಲ, ತಾವು ಏನೇನು ಪಾಠ ಕೇಳಿದ್ರಲ್ಲ ಅದಕ್ಕೆ ಇವರೇ ಸ್ವಯಂ ಒಂದು ಕಾಮೆಂಟ್ರಿ ರಚನೆ ಮಾಡ್ತಾ ಇದ್ರಂತೆ. ಎಂಥ ಅದ್ಭುತ! ಓದೋ ಟೈಮ್ನಲ್ಲೇ ಒಂದು ಕಾಮೆಂಟ್ರಿ ಬರೀತಾ ಇದ್ರು ಆ ವಿಷಯಗಳಿಗೆ. ಅಷ್ಟು ದೊಡ್ಡ ವ್ಯಕ್ತಿ, ವಿದ್ಯಾವಂತರು ರಾಘವೇಂದ್ರ ಸ್ವಾಮಿಗಳು. ಸರಿ ಆಯ್ತು, ಇದೊಂದು ಘಟನೆ ಆಯ್ತು. ಇನ್ನೊಮ್ಮೆ ಬಂದ್ರಂತೆ. ಇನ್ನೊಮ್ಮೆ ಬಂದ್ರೆ ಆಶ್ಚರ್ಯ ಅನ್ನಿಸ್ತು ಸುಧೀಂದ್ರ ತೀರ್ಥರಿಗೆ. ಏನಾಯ್ತು ಇನ್ನೊಮ್ಮೆ ಅಂದ್ರೆ, ಇವರು ಓದ್ತಾ ಇದ್ರಂತೆ. ಓದ್ಬೇಕಾದ್ರೆ ಹಾಗೆ ಪುಸ್ತಕ ತೆಗ್ದಿದ್ದಾರೆ, ಹಾಗೆ ನಿದ್ರೆಗೆ ಜಾರ್ಬಿಟ್ಟಿದ್ದಾರೆ, ಕಣ್ಣಲ್ಲಿ ಹಾಗೆ ಧ್ಯಾನ ಮಗ್ನರಾಗ್ಬಿಟ್ಟಿದ್ದಾರೆ. ಆವಾಗ ಬಂದು ನೋಡ್ತಾರಂತೆ, ಏನ್ ಮಾಡ್ತಾ ಇದ್ದಾರೆ ಇವರು ಅಂತ. ಅವ್ರು ಧ್ಯಾನದಲ್ಲಿ ಮುಳುಗ್ಬಿಟ್ಟಿದ್ದಾರೆ. ನೋಡಿದ್ರೆ ಮಾರನೇ ದಿವಸ ಸುಧೀಂದ್ರ ತೀರ್ಥರು ಒಂದು ಪಾಠ ಹೇಳ್ಕೊಡ್ಬೇಕು, ಒಂದು ಲೆಸನ್ ಹೇಳ್ಕೊಡ್ಬೇಕು. ಆ ಲೆಸನ್ನಿನ ಬಗ್ಗೆ ಕಾಮೆಂಟ್ರಿ ಇವ್ರು ಆಗ್ಲೇ ಬರೆದು ಬಿಟ್ಟಿದ್ದಾರೆ ಹಿಂದಕ್ಕೆ. ಅಷ್ಟು ದಿವ್ಯವಾದ ಪ್ರತಿಭೆ. ಅದನ್ನ ನೋಡಿ ಬಹಳ ಸಂತೋಷ ಆಯ್ತಂತೆ.
ಮುಂದಕ್ಕೆ ಒಳ್ಳೆಯ ನಾವು ಸನ್ಯಾಸ ದೀಕ್ಷೆ ಕೊಡಬೇಕು ಅಂದರೆ ಇಂಥವ್ರು ಕೊಡಬೇಕು ಅಂತ ಅವ್ರ ಮನಸ್ಸಿಗೆ ಅವತ್ತೇ ಅನಿಸ್ತು. ಹೀಗೆ ರಾಯರ ಬಗ್ಗೆ ವಿಶೇಷವಾದ ಈ ಘಟನೆಗಳನ್ನು ನಾವು ಕೇಳಬಹುದು. ಅವರ ಅಕ್ಷರಾಭ್ಯಾಸದ ಸಂದರ್ಭದಲ್ಲಿ, ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಅವರು ಹುಟ್ಟಬೇಕಾದ್ರೆ ಶ್ರೀನಿವಾಸನ ಅನುಗ್ರಹದಿಂದ ಜನಿಸಿದವರು ಅನ್ನೋದು ಬಹಳ ವಿಶೇಷ. ಇಂಥ ರಾಯರ ಬಗ್ಗೆ ಒಂದು ಮಹಿಮೆಯನ್ನು ಕೂಡ ನಾವು ಕೇಳೋಣ. ಈ ಮಹಿಮೆಯನ್ನು ನಾವು ಯಾಕೆ ಕೇಳಬೇಕು ಹಿಂದಿನ ದಿವಸ ಅಂದರೆ, ಒಂದು ಅವರ ಜನ್ಮದಿನ ಆದರೆ ಮತ್ತೊಂದು ಜನ್ಮ ಕೊಡೋ ದಿನ ಅಂದ್ರೇನು, ನಮಗೆ ಕೆಲವು ಸರಿ ರೋಗ ಬಾಧೆ ಇರುತ್ತೆ, ಅನೇಕ ರೋಗಗಳು, ನಮ್ಮ ಪ್ರಾಣ ಅಪಹಾರ ಆಗಬೇಕಾಗಿರುತ್ತೆ. ಅಪಮೃತ್ಯು, ಅಕಾಲ ಮೃತ್ಯು ಯಾವಾಗ ಒದಗಿ ಬರುತ್ತೋ ಗೊತ್ತಿಲ್ಲ ಮನುಷ್ಯರಿಗೆ. ಆದ್ರೆ ಆ ಕ್ಷಣದಿಂದ ತಪ್ಪಿಸ್ಕೊಳ್ಬೇಕು ಅಂದ್ರೆ ರಾಯರು ಹುಟ್ಟಿದ್ರು, ರಾಯರ ಮಹಿಮೆಯನ್ನು ಕೇಳದ ಕೂಡಲೇ ಅಂದಿನ ದಿವಸನೇ ಅವನಿಗೆ ಅಪಮೃತ್ಯು ಪರಿಹಾರ, ಅಕಾಲ ಮೃತ್ಯು ಪರಿಹಾರ ಆಗತ್ತೆ. ಹಾಗಾಗಿ ಒಂದು ಘಟನೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಒಂದು ಘಟನೆ ಆಯಿತು. ಏನಂದ್ರೆ, ಚೆನ್ನೈನಲ್ಲಿ ಇದ್ದವರು ಒಬ್ಬರು, ಅವರೋ ನಾಸ್ತಿಕರು. ಅವರಿಗೆ ಈ ದೇವರು ಗುರುಗಳ ಬಗ್ಗೆ ಯಾವುದೇ ರೀತಿಯ ಒಂದು ನಂಬಿಕೆ ಇರಲಿಲ್ಲ. ಅಂಥ ಮನುಷ್ಯರಿಗೆ ಒಂದು ನಡೆದ ಘಟನೆ ನೋಡಿ. ಏನು ಘಟನೆ ನಡೀತು? ಅವರಿಗೆ ಹೃದಯ ರೋಗ, ಬಹಳ ಹೃದಯಕ್ಕೆ ರೋಗ ಅಂಟುಕೊಂಡಿದೆ, ಜಾಸ್ತಿ ದಿವಸ ಬದುಕೋಲ್ಲ, ಒಂದು ಆಪರೇಷನ್ ಆಗಬೇಕು ಅಂತ ಡಾಕ್ಟರ್ ಹೇಳಿದ್ರಂತೆ. ಸರಿ ಅಂತ ಏನು ಎಲ್ಲ ಕಡೆನೂ ತೋರಿಸ್ಬಿಟ್ರು, ಚಿಕಿತ್ಸೆ ಎಲ್ಲ ಆಯಿತು. ಅವ್ರಿಗೆ ಜನ್ಮ ಬೇಕಾಗಿದೆ, ಅವ್ರ ಪ್ರಾಣ ಅಪಹಾರ ಆಗ್ಬೇಕಾಯ್ತೆ, ದೇಹದಿಂದ ಪ್ರಾಣ ಹೊರಟೋಗತ್ತೆ, ಆದ್ರೆ ಆಪರೇಷನ್ ಮಾಡಿಸ್ಬೇಕು. ಸರಿ ಆಯ್ತು, ಆಪರೇಷನ್ ಮಾಡಿಸೋ ಏನಂತೆ, ಸಿಕ್ಕಾಪಟ್ಟೆ ಶ್ರೀಮಂತರವರು, ಆಯಿತು ಒಂದಿಷ್ಟು ಖರ್ಚು ಮಾಡಿದ್ರಂತೆ ಆಪರೇಷನ್ಗೆ ಅಂತ. ಆದರೆ ಆಪರೇಷನ್ ಮಾಡಿಸ್ಬೇಕು ಅಂದರೆ ಒಂದು ಮುಂಚೆ ಷರತ್ತು ಹಾಕಿದ್ರಂತೆ, ನೋಡಿ ನಾವು ಈ ಆಪರೇಷನ್ ಮಾಡ್ತೀವಲ್ಲ, ನೀವು ಬದುಕೋದು ಕಷ್ಟ, ಆದರೂ ಒಮ್ಮೆ ಮಾಡ್ತೀವಿ ಅಂದ್ರಂತೆ. ಅಯ್ಯೋ ಹಾಗಾದ್ರೆ ಇಂಥ ಆಪರೇಷನ್ ಕಟ್ಕೊಂಡು ಏನು ಮಾಡ್ಬೇಕು, ಹಾಗೇ ಇರ್ತೀನಿ ಅಂತ ಅವ್ರಿದ್ರಂತೆ. ಆದರೆ ಯೋಚಿಸ್ತಾ ಯೋಚಿಸ್ತಾ ಏನು ಮಾಡೋದು, ನಾನಿನ್ನು ಜಾಸ್ತಿ ದಿವಸ ಬದುಕಿರೋದಿಲ್ಲ ಅಂತ ಅವ್ರಿಗೆ ಅನಿಸ್ತು. ಸಣ್ಣ ಆಗ್ಬಿಟ್ಟಿದ್ರಂತೆ. ಹೀಗೆ ಒಮ್ಮೆ ಆಸ್ಪತ್ರೆಗೆ ಹಾಗೆ ಬಂದು ಹೋಗಿ ಬಂದು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಬ್ಬರು ರಾಯರ ಭಕ್ತರು, ಕೃಷ್ಣಾಚಾರ್ಯರು ಅಂತ ಅವರ ಹೆಸರು, ಅವರ ಪರಿಚಯ ಅವ್ರಿಗಾಗತ್ತಂತೆ. ಮಾತುಕತೆ ಎಲ್ಲ ಆಯಿತು, ಗೊತ್ತಾಯಿತು ಯಾಕೆ ಹೀಗೆ ನೀವು ಸಣ್ಣಕ್ಕಿದ್ದೀರಿ ಅಂತ ಕೇಳಿದ್ರಂತ ಕೃಷ್ಣಾಚಾರ್ಯರು. ಏನಿಲ್ಲ ಸ್ವಾಮಿ, ಹೀಗೆ ರೋಗ ಬಂದು ನನಗೆ ಈ ಥರ ಎಲ್ಲ ಆಗ್ಬಿಟ್ಟಿದೆ, ಆಪರೇಷನ್ ಮಾಡಿದರೆ ಬದುಕೋದೇ ಕಷ್ಟ ಅಂತ ಹೇಳ್ತಾರೆ, ಇನ್ನು ಯಾಕೆ ಆಪರೇಷನ್ ಅಂತ ಹೆದರಿಕೆ ಆಗ್ತಾ ಇದೆ ಅಂತ ಇದ್ರಂತೆ. ಅಯ್ಯೋ ಇಷ್ಟೆಲ್ಲ ಹಣ ಖರ್ಚು ಮಾಡಿ ನೀವು ಇಷ್ಟೆಲ್ಲ ಯಾಕೆ ಕಷ್ಟಪಡ್ತೀರಿ ಅಂತ ಗುರುರಾಯರ ಬಗ್ಗೆ ಅನೇಕ ಮಹಿಮೆಗಳನ್ನು ಹೇಳಿದ್ರಂತೆ. ಹೀಗೆಲ್ಲ ರಾಯರ ಅನುಗ್ರಹ ಮಾಡ್ತಾರೆ, ಒಮ್ಮೆ ಸೇವೆ ಮಾಡಿ ಬನ್ರಿ ಸಾಕು ಅಂತ. ಹೌದಾ, ಎಂಥೆಂಥ ಡಾಕ್ಟರ್ಗಳು, ಎಂಥೆಂಥ ಚಿಕಿತ್ಸೆ, ಅವರೇ ಆಗಲ್ಲ ಅಂತ ಕೈ ಚೆಲ್ದು ಕೂತಿದ್ದಾರೆ. ನಿಮ್ಮ ರಾಯರು ವೃಂದಾವನದ ಒಳಗಡೆ ಬೇರೆ ಇದ್ದಾರೆ, ನಮಗೆ ಕಣ್ಣಿಗೆ ಬೇರೆ ಕಾಣಿಸಲ್ಲ, ಯಾವಾಗಲೂ ವೃಂದಾವನದ ಒಳಗಡೆ ಹೋಗಿ ಸೇರಿದವರು, ಅವರಿಂದ ಅನುಗ್ರಹ ಆಗತ್ತೇನೋ ಅಂತ ನೋಡಿ ನೀವು ಸೇವೆ ಮಾಡಿ, ಯಾಕೆ ಆಗಲ್ಲ ಅಂತ ಹೇಳಿದ್ರಂತೆ. ಸರಿ ಆಯಿತು, ಹೇಗೆ ನಾನು ಮಾಡ್ಬೇಕು ರಾಯರ ಸೇವೆ? ಏನಿಲ್ಲ, ಗುರುವಾರದ ದಿವಸ ನೀವು ಒಂದು ರಾಯರ ಚಿತ್ರವನ್ನ, ಭಾವಚಿತ್ರವನ್ನು ಕೊಟ್ಟರಂತೆ, ಒಂದು ಫೋಟೋ ಕೊಟ್ಟು ಎರಡು ನಂದಾದೀಪ ಹಚ್ಚಿರಿ, ಪೂಜ್ಯಾಯ ರಾಘವೇಂದ್ರಾಯ ಈ ಥರದ ಶ್ಲೋಕಗಳನ್ನು ಅನೇಕ ಹೇಳ್ಕೊಟ್ರಂತೆ. ಹೇಳ್ಕೊಟ್ಟು ನೋಡಿ, ಇಂದಿನ ದಿವಸದಿಂದ ಪ್ರತಿ ಗುರುವಾರ ಹೀಗೆ ಮಾಡಿ. ಮುಂದಿನ ಗುರುವಾರ ಹಾಗೆ ಮಾಡಿದ್ರಂತೆ. ಆಶ್ಚರ್ಯ, ರಾತ್ರಿ ಹೊತ್ತು ಕನಸು ಬಿತ್ತಂತೆ. ಕನಸು ಬಂತು. ಬಂದರೆ ಅವ್ರಿಗೆ ಎದೆ ಢವಡವ ಅಂತ ಇದೆಯಂತೆ, ಹೆದರಿಕೆ ಆಯ್ತಂತೆ. ಯಾಕೆಂದ್ರೆ ಧ್ವನಿ ಕೇಳಿರ್ಲಿಲ್ಲ, ಕನಸಿನಲ್ಲಿ ಧ್ವನಿ ಅಂತೆ. ಒಬ್ರು ದೂರದಿಂದ ಅಸ್ಪಷ್ಟವಾಗಿ, ಅವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಅದು ರಾಯರೇ ಇನ್ಯಾರಲ್ಲ, ಅಸ್ಪಷ್ಟ ಧ್ವನಿ. ಯಾಕಪ್ಪ ನಾನು ಇದ್ದೀರಲ್ಲ, ನಾನು ನೋಡ್ಕೊಳ್ತೀನಿ, ಅನುಗ್ರಹ ಮಾಡ್ತೀನಿ, ಯಾಕೆ ಯೋಚಿಸ್ತೀಯಾ, ನಾನು ಸೇವೆ ಮಾಡಿದ್ಯಾ ಅಂತ. ಈ ಶಬ್ದ ಕೇಳಿದ್ಕೊಳ್ಳೆ ಅವ್ರು ನಾಸ್ತಿಕರವರು, ಹೆದರಿಕೆ ಶುರು ಆಗೋಯ್ತಂತೆ. ಆ ಅನುಭವನೇ ಬೇರೆ ಅವ್ರಿಗೆ. ಯಾಕೆಂದ್ರೆ ದೇವರು ಗುರುಗಳನ್ನು ನಂಬೋದೇ ಇಲ್ಲ ಅಂತ ಇರೋರ್ಗೆ ದಿಢೀರಂತೆ ಹೀಗೆ ಒಮ್ಮೆ ಆಯಿತು, ಆ ಬದಲಾವಣೆ ಇದೆಯಲ್ಲ, ಆ ಚೇಂಜಸ್ ಏನಿದೆಯಲ್ಲ ಅದಾಯ್ತು ಅವ್ರಿಗೆ ಅವತ್ತಿನ ದಿವಸ. ಗಾಬರಿ ಆಯ್ತು ಆ ಕನಸಿನಲ್ಲಿ, ನಾನಿದ್ದೀನಲ್ಲ, ನೋಡ್ಕೊಂತೀನಿ ನೋಡು, ಹೋಗು ಆಪರೇಷನ್ಗೆ ಹೋಗು, ನಾನು ನಿನ್ನ ಜೊತೆಗಿರ್ತೀನಿ, ನನ್ನನ್ನು ಹೇಗಿದ್ರು ಸೇವೆ ಮಾಡಿದ್ಯಾ, ನಿಂಗೆ ಒಳ್ಳೇದಾಗ್ಲಿ ಅಂದ್ರಂತೆ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೊಂದು ಮಾತು, ನಿನಗೆ ಒಂದ್ಸಲಿ ಅಲ್ಲ ಆಪರೇಷನ್ ಆಗೋದು, ಇದೇ ಥರ ಇನ್ನೂ ಒಂದು 2-3 ಸಲ ಆಗುತ್ತೆ, ಆದರೆ ಪ್ರತಿ ಸಲ ನಾನು ನಿನ್ನ ಜೊತೆಗೆ ಹಿಂದೆ ಇರ್ತೀನಿ ಅಂದ್ರಂತೆ. ಇಷ್ಟು ಹೇಳೋದು ಕೂಡಲೇ ಅವನಿಗೆ ಗಾಬರಿ ಆಗೋಯ್ತು. ತಕ್ಷಣನೇ ಅವನು ಎದ್ದ ಕೂಡಲೇ ರಾಯರ ಮುಂದೆ ಹೋಗಲಿ ಆ ಭಾವಚಿತ್ರಕ್ಕೆ ನಮಸ್ಕಾರ ಹಾಕ್ತಾನೆ. ಮಾರನೇ ದಿವಸನೇ ಆಪರೇಷನ್ ಇತ್ತು. ಹೋದಂತೆ ವೈದ್ಯ ಕೇಳಿದಂತೆ, ಏನು ಬೇಡ ಬೇಡ ಅಂತ ಓಡ್ ಹೋದವ್ರು ಮತ್ತೆ ಆಪರೇಷನ್ ಥಿಯೇಟರ್ಗೆ ಬಂದಿದ್ದಾರಲ್ಲ ಅಂತ. ಇಲ್ಲ, ನಮ್ಮ ಗುರುಗಳು ನೋಡ್ಕೊತಾರೆ, ಅವ್ರು ಹೇಳಿದ್ದಾರೆ, ನೀವು ಮಾಡಿ ಅಂತ. ಅಚಲವಾದ ಶ್ರದ್ಧಾ ಭಕ್ತಿಯನ್ನು ಇಟ್ಟುಕೊಂಡ. ಅವ್ರು ಆಪರೇಷನ್ ಮಾಡಿದರು. ಆಮೇಲೆ ಅನೇಕ ದಿವಸಗಳ ಕಾಲ ಆಸ್ಪತ್ರೆಯಲ್ಲಿದ್ದರು. ವಾಪಸ್ಸು ಡಿಸ್ಚಾರ್ಜ್ ಆಗಿ ಬಂದ್ರಂತೆ, ಏನೂ ಆಗಲಿಲ್ಲ. ಅವಾಗ ಅಂದ್ರಂತೆ, ಗುರುರಾಯರ ಅನುಗ್ರಹ ಅಂದರೆ ಇದು ಅಂತ. ಸರಿ, ಇನ್ನೊಂದು ಸ್ವಲ್ಪ ದಿವಸ ಆಯ್ತು, ಮತ್ತೆ ಹೋಗ್ಬೇಕಾಯ್ತು. ಈ ಥರ 2-3 ಸಲ ಆಯ್ತು ಮತ್ತೆ ಅವ್ರಿಗೆ ಆಪರೇಷನ್. ಆದರೆ ಹೇಳಿದ್ರಲ್ಲ ಮುಂಚೆ ರಾಯರು, ನಾವು ಇದೀವಿ, ನಾವು ನೋಡ್ತೀವಿ ಅಂತ ಭವಿಷ್ಯವಾಣಿಯನ್ನ ಆಗಲೇ ಹೇಳ್ಬಿಟ್ಟಿದ್ರು ಕನಸಿನಲ್ಲಿ. ಅಷ್ಟಾಯ್ತಲ್ಲ, ಸೀದಾ ತಾವು ಮಂತ್ರಾಲಯಕ್ಕೆ ಓಡಿ ಬಂದ್ರಂತೆ. ಹೆಂಡತಿ ಜೊತೆಗೆ ಬಂದು ನಮಸ್ಕಾರ ಮಾಡಿ ವಿಶೇಷ ಅನುಗ್ರಹವನ್ನು ಪಡ್ಕೊಂಡು ಹೋದರು. ಅಷ್ಟೊತ್ತಿಗೆ ಏನಾಗೋಯ್ತು, ಅವರ ಇದ್ದ ಆಸ್ತಿ ಪಾಸ್ತಿ ಎಲ್ಲ ಹೊರಟೆ ಹೋಯ್ತಂತೆ, ಕಳ್ಕೊಂಡ್ಬಿಟ್ರಂತೆ. ಆಗ ಕೆಲವರು ಆಡ್ಕೊಂಡ್ರಂತೆ, ಓಹೋ ಒಳ್ಳೆ ಸನ್ಯಾಸಿಗಳನ್ನ ನಂಬಿದ್ರೆ ಅವ್ರು ಭಜನೆ ಮಾಡಿದ್ದಕ್ಕೆ ಸರಿಯಾಗೇ ಆಯ್ತು, ನಿಮ್ಮ ಆಸ್ತಿ ಪಾಸ್ತಿ ಎಲ್ಲ ಹೊರಟೆ ಹೋಗೋಯ್ತು ಅಂತ ಅಂದ್ರಂತೆ. ಈ ಮಾತನ್ನ ಕೇಳಿದ ಕೂಡಲೇ ಬಹಳ ದುಃಖ ಆಯ್ತಂತೆ ಅವ್ರಿಗೆ. ನೋಡಿ, ಅವ್ರಿಗೆಲ್ಲ ಹೇಳಿದ್ರಂತೆ, ರಾಯರೇನ್ ಮಾಡ್ತಾರೆ, ನನ್ನ ಹಣೆ ಬರ ಹೇಗಿದ್ರೆ ರಾಯರೇನ್ ಮಾಡ್ಲಿಕ್ಕೆ ಸಾಧ್ಯ, ಅದರಿಂದ ರಾಯರದೇನಲ್ಲ ಇದು, ನನ್ನ ಹಣೆ ಬರ ಹಾಗೆ ನಾನು ಅನುಭವಿಸಿದ್ದೇನೆ ಅಂತ ಅಂದ್ರಂತೆ. ಅಚಲವಾದ ಶ್ರದ್ಧೆ ಹಾಗೆ ಬಿಡ್ಲಿಲ್ಲ. ಸೀದಾ ಆ ರಾಯರ ಸೇವೆಗೆ ಅಂತ ಹೋದವರು ಒಬ್ಬರು ಸನ್ಯಾಸಿಗಳು ಸಿಗ್ತಾರೆ, ಉತ್ತಮ ಯತಿಗಳು, ಆಗಿನ ಕಾಲದ ಪೀಠಾಧಿಪತಿಗಳು.
ಅವರು ಸಿಕ್ಕಿದಾಗ ಅವರ ಬಳಿ, ಅವರು ಸುಯಮೀಂದ್ರ ತೀರ್ಥರು ಅಂತ, ಅವರ ಬಳಿ ಹೋಗಿ ಪ್ರಾರ್ಥಿಸ್ತಾರೆ. ಒಂದು ಸೇವೆ ಆಗಬೇಕು ರಾಯರದು, ಏನು ಮಾಡಬೇಕು, ಅದಕ್ಕೊಂದು ಬೆಳ್ಳಿ ರಥ ಸೇವೆ ಮಾಡಿಸ್ಕೊಡಿ ಅಂತ ಕೇಳ್ತಾರಂತೆ. ಅವ್ರು ಯೋಚಿಸಿ, ಆಗ ಇವರು ಆಗಲೇ ಎಲ್ಲ ದುಡ್ಡನ್ನು ಕಳ್ಕೊಂಡಿದ್ದಾರೆ ಸುಮಾರು, ಆದರೂ ಸೇವೆ ಮಾಡಬೇಕು ಅಂತ ಇವರ ಮನಸ್ಸಿನಲ್ಲಿ ಆಯಿತು, ಬೆಳ್ಳಿ ರಥದ ಸೇವೆನ ಮಾಡ್ತೀನಿ ಅಂತ ಅಂದುಕೊಂಡು ಸಂಕಲ್ಪ ಮಾಡಿದ್ರಂತೆ. ಅಷ್ಟೊತ್ತಿಗೆ ಫೋನ್ ಬಂತಂತೆ, ಏನಂತ, ನೀವು ಹೋದ ದುಡ್ಡೆಲ್ಲ ವಾಪಸ್ ಬಂದಿದೆ ಅಂತ. ಅಷ್ಟೇ, ಎಂಥ ಒಂದು ಕ್ಷಣದಲ್ಲಿ ರಾಯರ ಮುಂದೆ ಒಳ್ಳೆ ಸಂಕಲ್ಪ ಮಾಡಿದ್ದಕ್ಕಿಂತ ಫಲ. ಹೀಗೆ ಅನೇಕ ರಾಯರ ಮಹಿಮೆಗಳು, ಪೂರ್ಣ ಅವರ ದೇಹ ರಥವನ್ನೂ ಅವರು ಉಳಿಸಿದ್ದಾರೆ, ಅವರ ಜೀವನವನ್ನೇ ಉಳಿಸಿದ್ದಾರೆ. ಇಂಥ ಗುರುಸಾರ್ವಭೌಮರನ್ನು ನೆನಪಿಸ್ಕೊಂಡಷ್ಟು ಈ ಜನ್ಮದ ದಿವಸ ನಾವು ಅತ್ಯಂತ ಪವಿತ್ರರಾಗ್ತೇವೆ ಅಂತ ಹೇಳ್ತಾ, ಈ ಜನ್ಮದ ದಿವಸ ನಾವು ನಮ್ಮ ಹುಟ್ಟು ಹಬ್ಬ ಹೇಗೆ ವೈಭವದಿಂದ ಆಚರಿಸ್ತೇವೋ, ಗುರುರಾಜರ ಜನ್ಮ ದಿವಸ ಅಷ್ಟೇ ವೈಭವದಿಂದ ಆಚರಿಸಿ ನಾವು ಒಂದಿಷ್ಟು ಬ್ರಾಹ್ಮಣರಿಗೆ ಬೇರೆಯವರಿಗೆಲ್ಲ ಅನುಕೂಲ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಇಂಥ ಅಪರೂಪದ ಸಂಚಿಕೆಯನ್ನು ಭಕ್ತಿ ಸಿರಿಯ ಮುಖಾಂತರ ನೀವೆಲ್ಲ ವೀಕ್ಷಿಸಿದಿರಿ. ನಿಮ್ಮೆಲ್ಲರಿಗೂ ಆ ಗುರುರಾಯರ ಪರಮ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇಂದಿನ ಈ ಮಾತನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.